ಅಧ್ಯಾಯ ಐದು, ಕರ್ಮಸಂನ್ಯಾಸ ಯೋಗ. ಭಗವದ್ಗೀತೆಯ ಐದನೇ ಅಧ್ಯಾಯವು ಕರ್ಮಸಂನ್ಯಾಸ ಯೋಗ ಎಂದು ಕರೆಯಲ್ಪಡುತ್ತದೆ. ಹಿಂದಿನ ನಾಲ್ಕನೇ ಅಧ್ಯಾಯದಲ್ಲಿ ಭಗವಾನ್ ಶ್ರೀಕೃಷ್ಣನು JnanaYoga ಮತ್ತು KarmaYoga ಎರಡರ ಮಹತ್ವವನ್ನು ವಿವರಿಸಿದನು. ಈಗ ಅರ್ಜುನನ ಮನಸ್ಸಿನಲ್ಲಿ ಒಂದು ಸಂದೇಹ ಉದ್ಭವಿಸುತ್ತದೆ. ಈ ಎರಡರಲ್ಲಿ ಯಾವುದು ಶ್ರೇಷ್ಠ? ಕರ್ಮವನ್ನು ತ್ಯಜಿಸುವುದು ಉತ್ತಮವೋ ಅಥವಾ ಕರ್ಮವನ್ನು ಮಾಡುವುದು ಉತ್ತಮವೋ? ಈ ಪ್ರಶ್ನೆಗೆ ಉತ್ತರವಾಗಿ ಶ್ರೀಕೃಷ್ಣನು ಈ ಅಧ್ಯಾಯದಲ್ಲಿ ಕರ್ಮಸಂನ್ಯಾಸ ಮತ್ತು ಕರ್ಮಯೋಗಗಳ ನಿಜವಾದ ಅರ್ಥವನ್ನು ಸ್ಪಷ್ಟಪಡಿಸುತ್ತಾನೆ. ಭಗವದ್ಗೀತೆಯ ಬಗ್ಗೆ ಮಾಹಿತಿಗಾಗಿ ಈ ಚಾನೆಲ್ಗೆ ಚಂದಾದಾರರಾಗಿ ಸಬ್ಸ್ಕ್ರೈಬ್. ಈ ಅಧ್ಯಾಯವು ಕರ್ಮವನ್ನು ತ್ಯಜಿಸುವುದರ ನಿಜವಾದ ಅರ್ಥ ಕೇವಲ ಬಾಹ್ಯವಾಗಿ ಕಾರ್ಯಗಳನ್ನು ಬಿಡುವುದಲ್ಲ, ಬದಲಾಗಿ ಫಲದ ಆಸಕ್ತಿಯನ್ನು ತ್ಯಜಿಸಿ ಕರ್ತೃತ್ವದ ಅಹಂಕಾರವಿಲ್ಲದೆ ಕರ್ಮಗಳನ್ನು ಮಾಡುವುದು ಎಂದು ವಿವರಿಸುತ್ತದೆ. ಯಾರು ಸಮಚಿತ್ತದಿಂದ ಕರ್ಮಗಳನ್ನು ನಿರ್ವಹಿಸುತ್ತಾರೋ ಮತ್ತು ಶುಭ ಅಶುಭ ಫಲಗಳಲ್ಲಿ ಆಸಕ್ತಿಯನ್ನು ಹೊಂದಿರುವುದಿಲ್ಲವೋ ಅವರೇ ನಿಜವಾದ ಸನ್ಯಾಸಿ ಎಂದು ಕೃಷ್ಣನು ಬೋಧಿಸುತ್ತಾನೆ. ಜ್ಞಾನದಿಂದ ಕೂಡಿದ ಕರ್ಮಯೋಗವು ಹೇಗೆ ಕರ್ಮಬಂಧನದಿಂದ ಮುಕ್ತಿ ನೀಡುತ್ತದೆ ಮತ್ತು ಆತ್ಮಜ್ಞಾನಕ್ಕೆ ಹೇಗೆ ಸಾಧನವಾಗುತ್ತದೆ ಎಂಬುದನ್ನು ಈ ಅಧ್ಯಾಯವು ವಿಸ್ತಾರವಾಗಿ ಚರ್ಚಿಸುತ್ತದೆ. ಶ್ಲೋಕ ಐದು ಪಾಯಿಂಟ್ ಒಂದರ ವಿವರಣೆ. ಶ್ಲೋಕ: ಅರ್ಜುನ ಉವಾಚ ಸನ್ಯಾಸಂ ಕರ್ಮಣಾಂ ಕೃಷ್ಣ ಪುನರ್ಯೋಗಂ ಚ ಶಂಸಸಿ ಯಚ್ಛ್ರೇಯ ಏತಯೋರೇಕಂ ತನ್ಮೇ ಬ್ರೂಹಿ ಸುನಿಶ್ಚಿತಂ. ಒಂದು. ಪದಗಳ ಅರ್ಥ: ಅರ್ಜುನ ಉವಾಚ ಅರ್ಜುನನು ಹೇಳಿದನು, ಸನ್ಯಾಸಂ ಕರ್ಮಣಾಂ ಕರ್ಮಗಳ ತ್ಯಾಗ ಸನ್ಯಾಸ, ಕೃಷ್ಣ ಮೈನಸ್ ಓ ಕೃಷ್ಣ, ಪುನರ್ ಮೈನಸ್ ಮತ್ತೆ, ಯೋಗಂ ಚ ಮತ್ತು ಯೋಗವನ್ನು ಕರ್ಮಯೋಗವನ್ನು, ಶಂಸಸಿ ಹೊಗಳುತ್ತಿರುವೆ ಬೋಧಿಸುತ್ತಿರುವೆ, ಯತ್ ಶ್ರೇಯಃ ಯಾವುದು ಹೆಚ್ಚು ಶ್ರೇಯಸ್ಕರ ಪ್ರಯೋಜನಕಾರಿ, ಏತಯೋಹ ಏಕಂ ಮೈನಸ್ ಈ ಎರಡರಲ್ಲಿ ಒಂದು, ತತ್ ಮೇ ಬ್ರೂಹಿ ಅದನ್ನು ನನಗೆ ಹೇಳು, ಸುನಿಶ್ಚಿತಂ ನಿಶ್ಚಿತವಾಗಿ ನಿರ್ಧಾರವಾಗಿ. ವಿವರಣೆ: ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯದ ಕೊನೆಯಲ್ಲಿ ಶ್ರೀಕೃಷ್ಣನು ಜ್ಞಾನ ಮತ್ತು ಕರ್ಮಯೋಗದ ಮಹತ್ವವನ್ನು ವಿವರಿಸಿದನು. ಈಗ ಐದನೇ ಅಧ್ಯಾಯದ ಮೊದಲ ಶ್ಲೋಕದಲ್ಲಿ ಅರ್ಜುನನು ತನಗೆ ಉಂಟಾದ ಗೊಂದಲವನ್ನು ಶ್ರೀಕೃಷ್ಣನ ಮುಂದಿಡುತ್ತಾನೆ. ಅರ್ಜುನನು ಕೃಷ್ಣನನ್ನು ಉದ್ದೇಶಿಸಿ, ಓ ಕೃಷ್ಣ, ನೀನು ಒಂದು ಕಡೆ ಕರ್ಮಗಳನ್ನು ತ್ಯಜಿಸುವ ಅಂದರೆ ಕರ್ಮ ಸಂನ್ಯಾಸ ಮಾರ್ಗವನ್ನು ಶ್ಲಾಘಿಸುತ್ತೀಯ, ಮತ್ತೆ ಇನ್ನೊಂದು ಕಡೆ ಭಗವಂತನ ಭಕ್ತಿಯಿಂದ ಕಾರ್ಯಗಳನ್ನು ಮಾಡುವ ಕರ್ಮಯೋಗವನ್ನು ಬೋಧಿಸುತ್ತೀಯ. ಈ ಎರಡು ಮಾರ್ಗಗಳಲ್ಲಿ ಯಾವುದು ನಮಗೆ ಹೆಚ್ಚು ಪ್ರಯೋಜನಕಾರಿ ಮತ್ತು ಶ್ರೇಯಸ್ಕರ ಎಂಬುದನ್ನು ದಯವಿಟ್ಟು ನನಗೆ ನಿಖರವಾಗಿ ನಿರ್ಧಾರವಾಗಿ ಹೇಳು ಎಂದು ಕೇಳಿಕೊಳ್ಳುತ್ತಾನೆ. ಅರ್ಜುನನ ಈ ಪ್ರಶ್ನೆ ಆಧ್ಯಾತ್ಮಿಕ ಮಾರ್ಗದಲ್ಲಿರುವ ಅನೇಕ ಸಾಧಕರ ಸಾಮಾನ್ಯ ಸಂದೇಹವನ್ನು ಪ್ರತಿಬಿಂಬಿಸುತ್ತದೆ. ಕರ್ತವ್ಯಗಳನ್ನು ಮಾಡಬೇಕೇ ಅಥವಾ ಎಲ್ಲವನ್ನೂ ತ್ಯಜಿಸಿ ಸನ್ಯಾಸಿಯಾಗಬೇಕೇ ಎಂಬ ಗೊಂದಲ ಇಲ್ಲಿ ಸ್ಪಷ್ಟವಾಗಿದೆ. ಅರ್ಜುನನ ಈ ಪ್ರಶ್ನೆಯ ಮೂಲಕವೇ ಶ್ರೀಕೃಷ್ಣನು ಮುಂದಿನ ಶ್ಲೋಕಗಳಲ್ಲಿ ಕರ್ಮಸನ್ಯಾಸ ಮತ್ತು ಕರ್ಮಯೋಗದ ನಿಜವಾದ ಅರ್ಥ ಮತ್ತು ಅವುಗಳ ನಡುವಿನ ಸಂಬಂಧವನ್ನು ಸ್ಪಷ್ಟಪಡಿಸುತ್ತಾನೆ. ಎರಡೂ ಮಾರ್ಗಗಳು ಅಂತಿಮವಾಗಿ ಒಂದೇ ಗುರಿಯನ್ನು ತಲುಪಿದರೂ ಅವೆರಡರಲ್ಲಿ ಯಾವುದು ಸುಲಭ ಮತ್ತು ಹೆಚ್ಚು ಪ್ರಾಯೋಗಿಕ ಎಂಬುದನ್ನು ಕೃಷ್ಣನು ಇಲ್ಲಿ ವಿವರಿಸಲು ಹೊರಡುತ್ತಾನೆ. ಶ್ಲೋಕ ಐದು ಪಾಯಿಂಟ್ ಎರಡರ ವಿವರಣೆ. ಶ್ಲೋಕ: ಶ್ರೀ ಭಗವಾನುವಾಚ ಸಂನ್ಯಾಸಃ ಕರ್ಮಯೋಗಾಶ್ಚ ನಿಶ್ರೇಯಸಕರಾವುಭೌ ತಯೋಸ್ತು ಕರ್ಮ ಸಂನ್ಯಾಸಾತ್ ಕರ್ಮಯೋಗೋ ವಿಶಿಷ್ಯತೆ. ಎರಡು ಪದಗಳ ಅರ್ಥ. ಶ್ರೀ ಭಗವಾನ್ ಉವಾಚ ಭಗವಾನ್ ಶ್ರೀಕೃಷ್ಣನು ಹೇಳಿದನು. ಸಂನ್ಯಾಸಃ ಕರ್ಮ ಸಂನ್ಯಾಸ ಕಾರ್ಯಗಳನ್ನು ತ್ಯಜಿಸುವುದು, KarmaYoga ಚ ಮತ್ತು KarmaYoga ಭಕ್ತಿಯಿಂದ ಕಾರ್ಯ ಮಾಡುವುದು, ನಿಶ್ರೇಯಸಕರೌ ಪರಮಶ್ರೇಯಸ್ಸನ್ನು ಮೋಕ್ಷವನ್ನು ಕೊಡುವಂತಹವು, ಉಭೌ ಎರಡು, ತಯೋಹತ್ತು ಮೈನಸ್ ಆ ಎರಡರಲ್ಲಿ, ಕರ್ಮ ಸಂನ್ಯಾಸಾತ್ ಕರ್ಮ ಸಂನ್ಯಾಸಕ್ಕಿಂತ, KarmaYoga ಕರ್ಮಯೋಗವು, ವಿಶಿಷ್ಯತೆ ಹೆಚ್ಚು ಶ್ರೇಷ್ಠವಾದುದು ಅತ್ಯುತ್ತಮವಾದುದು. ವಿವರಣೆ: ಅರ್ಜುನನ ಪ್ರಶ್ನೆಗೆ ಉತ್ತರವಾಗಿ ಶ್ರೀಕೃಷ್ಣನು ಈ ಶ್ಲೋಕದಲ್ಲಿ ಅತ್ಯಂತ ಸ್ಪಷ್ಟವಾದ ನಿರ್ಣಯವನ್ನು ನೀಡುತ್ತಾನೆ. ಅವನು ಹೇಳುತ್ತಾನೆ, ಕರ್ಮಗಳನ್ನು ತ್ಯಜಿಸುವುದು ಸಂನ್ಯಾಸ ಮತ್ತು ಭಕ್ತಿಯಿಂದ ಕರ್ತವ್ಯಗಳನ್ನು ಮಾಡುವುದು KarmaYoga. ಈ ಎರಡೂ ಮಾರ್ಗಗಳು ಅಂತಿಮವಾಗಿ ಪರಮೋಚ್ಚ ಗುರಿಯಾದ ಮೋಕ್ಷವನ್ನು ತಲುಪಿಸುತ್ತವೆ. ಅಂದರೆ ಎರಡೂ ಮಾರ್ಗಗಳು ಸತ್ಯದ ಸಾಕ್ಷಾತ್ಕಾರಕ್ಕೆ ಸಾಧನಗಳಾಗಿವೆ. ಆದರೆ ಕೃಷ್ಣನು ಇಲ್ಲಿ ಒಂದು ಪ್ರಮುಖ ವ್ಯತ್ಯಾಸವನ್ನು ಸ್ಪಷ್ಟಪಡಿಸುತ್ತಾನೆ. ಆ ಎರಡರಲ್ಲಿ ಕರ್ಮಯೋಗವು ಕರ್ಮ ಸಂನ್ಯಾಸಕ್ಕಿಂತ ಶ್ರೇಷ್ಠವಾಗಿದೆ. ಇದರರ್ಥ ಸಾಮಾನ್ಯ ಸಾಧಕರಿಗೆ ಕರ್ಮಗಳನ್ನು ಸಂಪೂರ್ಣವಾಗಿ ತ್ಯಜಿಸುವುದಕ್ಕಿಂತ ಬಾಹ್ಯವಾಗಿ ಫಲದ ಆಸೆಯಿಲ್ಲದೆ ತಮ್ಮ ನಿಗದಿತ ಕರ್ತವ್ಯಗಳನ್ನು ನಿರ್ವಹಿಸುವುದು ಹೆಚ್ಚು ಸುಲಭ ಮತ್ತು ಸುರಕ್ಷಿತ ಮಾರ್ಗವಾಗಿದೆ. ಕರ್ಮ ಸಂನ್ಯಾಸವು ಕರ್ಮಗಳನ್ನು ತ್ಯಜಿಸುವುದನ್ನು ಒಳಗೊಂಡಿದ್ದರೆ, ನಿಜವಾದ ಕರ್ಮಯೋಗವು ಕರ್ಮಗಳನ್ನು ಮಾಡುವುದನ್ನು ಸೂಚಿಸುತ್ತದೆ, ಆದರೆ ಫಲಿತಾಂಶಗಳ ಮೇಲೆ ಆಸಕ್ತಿಯಿಲ್ಲದೆ ದೇವರ ಸೇವೆಗಾಗಿ ಅವುಗಳನ್ನು ನಿರ್ವಹಿಸುವುದನ್ನು ಒಳಗೊಂಡಿರುತ್ತದೆ. ಕೃಷ್ಣನು ಇಲ್ಲಿ ಹೇಳುತ್ತಿರುವುದು, ಕೇವಲ ಬಾಹ್ಯವಾಗಿ ಕರ್ಮಗಳನ್ನು ತ್ಯಜಿಸುವುದಕ್ಕಿಂತ ಅಂತರಂಗದಲ್ಲಿ ಅನಾಸಕ್ತಿಯನ್ನು ಬೆಳೆಸಿಕೊಂಡು ಕರ್ಮಗಳನ್ನು ಮಾಡುವುದು ಹೆಚ್ಚು ಪ್ರಾಯೋಗಿಕ ಮತ್ತು ಅನೇಕರಿಗೆ ಸಾಧಿಸಲು ಸುಲಭವಾದ ಮಾರ್ಗವಾಗಿದೆ. ಸನ್ಯಾಸಕ್ಕೆ ಉನ್ನತ ಮಟ್ಟದ ವಿರಕ್ತಿ ಮತ್ತು ಸಂಪೂರ್ಣ ಆತ್ಮಸಾಕ್ಷಾತ್ಕಾರದ ಜ್ಞಾನ ಬೇಕು. ಅದು ಇಲ್ಲದೆ ಬಾಹ್ಯ ಸನ್ಯಾಸವು ಅಪಾಯಕಾರಿಯಾಗಬಹುದು, ಏಕೆಂದರೆ ಇಂದ್ರಿಯಗಳನ್ನು ನಿಯಂತ್ರಿಸುವುದು ಕಷ್ಟವಾಗಬಹುದು. ಆದರೆ ಕರ್ಮಯೋಗವು ಕರ್ತವ್ಯಗಳ ಮೂಲಕವೇ ಮನಸ್ಸನ್ನು ಶುದ್ಧೀಕರಿಸಲು, ಅಹಂಕಾರವನ್ನು ಕಡಿಮೆ ಮಾಡಲು ಮತ್ತು ಅಂತಿಮವಾಗಿ ಜ್ಞಾನಕ್ಕೆ ಬರಲು ಸಹಾಯ ಮಾಡುತ್ತದೆ. ಆದ್ದರಿಂದ ಕರ್ಮಯೋಗವು ಜ್ಞಾನದ ಹಾದಿಗೆ ಒಂದು ಮೆಟ್ಟಿಲಾಗಿಯೂ ಕಾರ್ಯನಿರ್ವಹಿಸುತ್ತದೆ ಮತ್ತು ಹೆಚ್ಚಿನ ಜನರಿಗೆ ಇದು ಹೆಚ್ಚು ಸುಲಭವಾಗಿ ಅನುಸರಿಸಬಹುದಾದ ಮಾರ್ಗವಾಗಿದೆ. ಶ್ಲೋಕ ಐದು ಪಾಯಿಂಟ್ ಮೂರರ ವಿವರಣೆ. ಶ್ಲೋಕ: ಜ್ಞೇಯಃ ಸ ನಿತ್ಯಸಂನ್ಯಾಸೀ ಯೋ ನ ದ್ವೇಷ್ಟಿ ನ ಕಾಂಕ್ಷತಿ ನಿರ್ದ್ವಂದ್ವೋ ಹಿ ಮಹಾಬಾಹೋ ಸುಖಂ ಬಂಧಾತ್ ಪ್ರಮುಚ್ಯತೆ. ಮೂರು ಪದಗಳ ಅರ್ಥ. ಜ್ಞೇಯಃ ತಿಳಿಯಬೇಕು, ಸಹ ಮೈನಸ್ ಅವನು, ನಿತ್ಯ ಸಂನ್ಯಾಸಿ ಯಾವಾಗಲೂ ಸಂನ್ಯಾಸಿ, ನಿರಂತರ ತ್ಯಾಗಿ, ಯಹ ಮೈನಸ್ ಯಾರು, ನ ದ್ವೇಷ್ಟಿ ದ್ವೇಷಿಸುವುದಿಲ್ಲ, ನ ಕಾಂಕ್ಷತಿ ಅಪೇಕ್ಷಿಸುವುದಿಲ್ಲ, ನಿರ್ದ್ವಂದ್ವಃ ದ್ವಂದ್ವಗಳಿಂದ ಮುಕ್ತನಾದ, ಸುಖ ದುಃಖ, ಲಾಭ ನಷ್ಟ ಇತ್ಯಾದಿ, ಹಿ ಏಕೆಂದರೆ ನಿಶ್ಚಯವಾಗಿ, ಮಹಾಬಾಹೋ ಓ ಮಹಾಬಾಹು ಅರ್ಜುನನನ್ನು ಉದ್ದೇಶಿಸಿ, ಸುಖಂ ಸುಲಭವಾಗಿ ನೆಮ್ಮದಿಯಿಂದ, ಬಂಧಾತ್ ಬಂಧನದಿಂದ, ಭೌತಿಕ ಶಕ್ತಿಯ, ಪ್ರಮುಚ್ಯತೆ ವಿಮೋಚನೆಗೊಳ್ಳುತ್ತಾನೆ, ಮುಕ್ತನಾಗುತ್ತಾನೆ. ವಿವರಣೆ: ಹಿಂದಿನ ಶ್ಲೋಕದಲ್ಲಿ KarmaYoga ವು ಕರ್ಮಸನ್ಯಾಸಕ್ಕಿಂತ ಶ್ರೇಷ್ಠ ಎಂದು ಕೃಷ್ಣನು ಹೇಳಿದನು. ಈಗ ಈ ಶ್ಲೋಕದಲ್ಲಿ ನಿಜವಾದ ಸನ್ಯಾಸಿ ಅಥವಾ ತ್ಯಾಗಿ ಯಾರು ಎಂಬುದನ್ನು ಕೃಷ್ಣನು ಸ್ಪಷ್ಟಪಡಿಸುತ್ತಾನೆ. ಅರ್ಜುನನನ್ನು ಮಹಾಬಾಹು ಎಂದು ಸಂಬೋಧಿಸುತ್ತಾ ಕೃಷ್ಣನು ಹೇಳುತ್ತಾನೆ, ಯಾವ ಕರ್ಮಯೋಗಿಯು ಯಾವುದನ್ನು ದ್ವೇಷಿಸುವುದಿಲ್ಲವೋ ಮತ್ತು ಯಾವುದನ್ನೂ ಅಪೇಕ್ಷಿಸುವುದಿಲ್ಲವೋ ಅವನನ್ನು ಯಾವಾಗಲೂ ಸನ್ಯಾಸಿ ಎಂದು ತಿಳಿಯಬೇಕು. ಇಲ್ಲಿ ಶ್ರೀಕೃಷ್ಣನು ಹೊರಗಿನ ತ್ಯಾಗಕ್ಕಿಂತ ಆಂತರಿಕ ತ್ಯಾಗಕ್ಕೆ ಹೆಚ್ಚು ಒತ್ತು ನೀಡುತ್ತಿದ್ದಾನೆ. ನಿಜವಾದ ಸನ್ಯಾಸಿ ಎಂದರೆ ಕಾಷಾಯ ವಸ್ತ್ರ ಧರಿಸಿ ಕಾಡಿಗೆ ಹೋಗುವವನಲ್ಲ, ಬದಲಾಗಿ ತನ್ನ ಮನಸ್ಸಿನಿಂದ ದ್ವೇಷ ಮತ್ತು ಆಸೆಯನ್ನು ತ್ಯಜಿಸಿದವನು. ನ ದ್ವೇಷ್ಟಿ ಅಂದರೆ ಅಹಿತಕರ ಸನ್ನಿವೇಶಗಳು, ವ್ಯಕ್ತಿಗಳು ಅಥವಾ ಫಲಿತಾಂಶಗಳ ಬಗ್ಗೆ ದ್ವೇಷವನ್ನು ಹೊಂದದಿರುವುದು. ಉದಾಹರಣೆಗೆ, ಒಬ್ಬ ವ್ಯಕ್ತಿಯು ತಾನು ಮಾಡುವ ಕೆಲಸದ ಫಲಿತಾಂಶಗಳು ತನಗೆ ಇಷ್ಟವಾಗದಿದ್ದರೂ ಅದನ್ನು ದ್ವೇಷಿಸುವುದಿಲ್ಲ. ನ ಕಾಂಕ್ಷತಿ ಅಂದರೆ ಯಾವುದೇ ಫಲಿತಾಂಶದ ಬಗ್ಗೆ ತೀವ್ರವಾದ ಆಸೆಯನ್ನು ಇಟ್ಟುಕೊಳ್ಳದಿರುವುದು. ಒಬ್ಬನು ತನ್ನ ಕರ್ತವ್ಯವನ್ನು ನಿರ್ವಹಿಸುತ್ತಾನೆ, ಆದರೆ ಅದರ ಫಲ ನನಗೆ ಬೇಕೇ ಬೇಕು ಎಂದು ಹಠ ಹಿಡಿಯುವುದಿಲ್ಲ. ಒಳ್ಳೆಯ ಫಲ ಬಂದರೂ ಹಿಗ್ಗುವುದಿಲ್ಲ, ಕೆಟ್ಟ ಫಲ ಬಂದರೂ ಕುಗ್ಗುವುದಿಲ್ಲ. ಇಂತಹ ಮನೋಭಾವವನ್ನು ಹೊಂದಿರುವ ವ್ಯಕ್ತಿಯನ್ನು ನಿರ್ದ್ವಂದ್ವ ಎಂದು ಕರೆಯಲಾಗುತ್ತದೆ. ಅಂದರೆ ಅವನು ಸುಖ ದುಃಖ, ಲಾಭ ನಷ್ಟ, ಮಾನ ಅಪಮಾನ, ಶೀತ ಉಷ್ಣ ಮುಂತಾದ ದ್ವಂದ್ವಗಳಿಂದ ಮುಕ್ತನಾಗಿರುತ್ತಾನೆ. ಇಂತಹ ದ್ವಂದ್ವಗಳ ಪ್ರಭಾವಕ್ಕೆ ಒಳಗಾಗದೆ ಸಮಚಿತ್ತದಿಂದ ಇರುತ್ತಾನೆ. ಈ ರೀತಿ ಆಂತರಿಕವಾಗಿ ದ್ವೇಷ ಮತ್ತು ಆಸೆಯನ್ನು ತ್ಯಜಿಸಿ ದ್ವಂದ್ವಗಳಿಂದ ಮುಕ್ತನಾದವನು ಓ ಮಹಾಬಾಹು ಸುಲಭವಾಗಿ ಭೌತಿಕ ಶಕ್ತಿಯ ಬಂಧನಗಳಿಂದ ವಿಮೋಚನೆಗೊಳ್ಳುತ್ತಾನೆ. ಅಂದರೆ ಅವನು ಕರ್ಮ ಮಾಡುತ್ತಿದ್ದರೂ ಆ ಕರ್ಮಗಳ ಫಲಿತಾಂಶಗಳ ಮೇಲೆ ಅವನಿಗೆ ಆಸಕ್ತಿ ಇಲ್ಲದ ಕಾರಣ ಅವನು ಆ ಕರ್ಮಗಳ ಬಂಧನಕ್ಕೆ ಒಳಗಾಗುವುದಿಲ್ಲ. ಇದರಿಂದಾಗಿ ಅವನು ಯಾವುದೇ ಪ್ರಯತ್ನವಿಲ್ಲದೆ ಮೋಕ್ಷದ ಮಾರ್ಗದಲ್ಲಿ ಮುನ್ನಡೆಯುತ್ತಾನೆ. ಸಂಕ್ಷಿಪ್ತವಾಗಿ ಈ ಶ್ಲೋಕವು ನಿಜವಾದ ಸನ್ಯಾಸಿ ಎಂದರೆ ಬಾಹ್ಯವಾಗಿ ತ್ಯಜಿಸುವವನಲ್ಲ, ಬದಲಾಗಿ ಮನಸ್ಸಿನಿಂದ ಆಸೆ ಮತ್ತು ದ್ವೇಷವನ್ನು ತ್ಯಜಿಸಿ ದ್ವಂದ್ವಾತೀತನಾಗಿರುವವನು ಎಂದು ಬೋಧಿಸುತ್ತದೆ. ಇಂತಹ ಆಂತರಿಕ ತ್ಯಾಗವೇ ನಿಜವಾದ ಸ್ವಾತಂತ್ರ್ಯಕ್ಕೆ ದಾರಿ. ಭಗವದ್ಗೀತೆಯ ಬಗ್ಗೆ ಮಾಹಿತಿಗಾಗಿ ಈ ಚಾನೆಲ್ಗೆ ಚಂದಾದಾರರಾಗಿ ಸಬ್ಸ್ಕ್ರೈಬ್. ಭಗವದ್ಗೀತೆಯ ಬಗ್ಗೆ ಮಾಹಿತಿಗಾಗಿ ಈ ಚಾನೆಲ್ಗೆ ಚಂದಾದಾರರಾಗಿ ಸಬ್ಸ್ಕ್ರೈಬ್.